ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಈ ವರ್ಷದ ಮೊದಲ ಅಂಗಾರಕ ಸಂಕಷ್ಟಹರ ಚತುರ್ಥಿಗೆ ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೋಬೇಕು, ಪೂಜಾ ರೂಮ್ ಯಾವತ್ತು ಕ್ಲೀನ್ ಮಾಡ್ಕೋಬೇಕು, ಹಾಗೆ ಪೂಜೆಗೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ನೈವೇದ್ಯವನ್ನು ಏನೆಲ್ಲ ಮಾಡಬೇಕು, ಅದ್ರ ಜೊತೆಗೆ ನೀವು ಕೇಳಿರೋಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಅಂಗಾರಕ ಚತುರ್ಥಿಯ ಹಿಂದಿನ ಪುರಾಣದ ಕತೆ ಒಂದನ್ನು ನಿಮಗೆ ಹೇಳ್ತೀನಿ. ಯಾಕಂದರೆ ನಾವು ಮಾಡುವಂಥ ಪ್ರತಿಯೊಂದು ಪೂಜೆ ಆಚರಣೆಯ ಒಂದು ಚಿಕ್ಕ ಕಥೆಯನ್ನು ತಿಳ್ಕೊಂಡಿದ್ರೆ ತುಂಬ ಒಳ್ಳೆಯದು. ಅದರ ಅರ್ಥ ತಿಳ್ಕೊಂಡು ನಾವು ಪೂಜೆ ಮಾಡೋದು ತುಂಬ ಒಳ್ಳೆಯದು. ಹಾಗಾಗಿ ಈ ಚಿಕ್ಕ ಕಥೆನ ಹೇಳ್ತೀನಿ. ಯಾಕಂದರೆ ನಮಗೆ ಪ್ರತಿ ತಿಂಗಳು ಬೇರೆ ಬೇರೆ ವಾರಗಳಲ್ಲಿ ಸಂಕಷ್ಟಹರ ಚತುರ್ಥಿ ಬರುತ್ತೆ. ಆದರೆ ಮಂಗಳವಾರ ಬಂದಾಗ ಮಾತ್ರ ಯಾಕೆ ಇಷ್ಟೊಂದು ವಿಶೇಷ, ಅದನ್ನು ತಿಳ್ಕೊಳ್ಳೇಬೇಕು ತಾನೇ. ಬನ್ನಿ, ಈ ಕಥೆನ ಚಿಕ್ಕದಾಗಿ ಹೇಳ್ತೀನಿ. ಒಂದು ದಂತಕಥೆ ಪ್ರಕಾರ ಭೂಮಿದೇವಿ ಋಷಿ ಭಾರದ್ವಾಜರ ಮಗನಾದಂಥ ಮಂಗಳನನ್ನ 7 ವರ್ಷಗಳ ಕಾಲ ಆರೈಕೆ ಮಾಡಿ ಆ ನಂತರ ಅವರ ತಂದೆಗೆ ಒಪ್ಪಿಸ್ತಾರೆ. ಮಂಗಳ ಭಾರದ್ವಾಜರ ಮಗ ಅವರು. ಅವರು ತನ್ನ ತಂದೆಯಿಂದ ವೇದ ಮತ್ತು ಪುರಾಣಗಳ ಜ್ಞಾನವನ್ನು ಪಡ್ಕೋತಾರೆ. ಆ ನಂತರ ಅವರಿಗೆ ಗಣಪತಿ ಮೇಲೆ ತುಂಬ ಅಪಾರವಾದಂಥ ಭಕ್ತಿ ಇರುತ್ತೆ. ಹಾಗಾಗಿ ಅವರ ಆಶೀರ್ವಾದನ ಪಡ್ಕೊಳ್ಳೋ ಸಲುವಾಗಿ ತಪಸ್ಸನ್ನು ಮಾಡಬೇಕು ಅಂತ ತಂದೆ ಹತ್ರ ಕೇಳ್ಕೊಳ್ತಾರೆ. ಆಗ ಋಷಿ ಭಾರದ್ವಾಜರು ಅವರಿಗೆ ಗಣಪತಿ ಮಂತ್ರವನ್ನು ಕಲಿಸಿ ಗಣೇಶನ ಬಗ್ಗೆ ಧ್ಯಾನ ಮಾಡೋದಕ್ಕೆ ಕಳಿಸ್ಕೊಡ್ತಾರೆ. ಮಂಗಳನು ಗಣೇಶನ ಭಕ್ತಿಯಲ್ಲಿ ಮುಳುಗಿ ಸುಮಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾರೆ. ಇದೇ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯಂದು ಗಣೇಶ ತುಂಬಾನೇ ಸಂತೋಷಗೊಂಡು ಮಂಗಳನ ತಪಸ್ಸನ್ನ ಮೆಚ್ಚಿ ಅವ್ರಿಗೆ ಕಾಣಿಸ್ಕೊಳ್ತಾರೆ. ತನ್ನ ದೈವಿಕ ರೂಪದಲ್ಲಿ ಕಾಣಿಸ್ಕೊಂಡು ಆಶೀರ್ವಾದನ ಮಾಡ್ತಾರೆ. ಗಣೇಶನು ಮಂಗಳನ ಭಕ್ತಿಗೆ ಪ್ರಭಾವಿತನಾಗಿ ಅವನಿಗೆ ನಿನಗೇನು ವರ ಬೇಕು ಕೇಳು ಅಂತ ಕೇಳ್ತಾರೆ. ಆಗ ಮಂಗಳ, ಓ ದೇವ್ರೆ, ನಾನು ಸ್ವರ್ಗದ ಎಲ್ಲ ದೇವತೆಗಳ ಜೊತೆಗೆ ಅಮೃತವನ್ನ ಕುಡಿಬೇಕು, ಹಾಗೆ ನನ್ನ ಹೆಸರು ಮೂರೂ ಲೋಕಗಳಲ್ಲೂ ಕೂಡ ಪ್ರಸಿದ್ಧವಾಗಬೇಕು. ಅಲ್ಲದೆ ಈ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ಎಂದು ನಾನು ನಿನ್ನನ್ನು ನೋಡಿರೋದ್ರಿಂದ ಈ ದಿನ ತುಂಬಾನೇ ವಿಶೇಷವಾಗಿರಬೇಕು. ಅಲ್ಲದೆ ಈ ದಿನ ನಿಮಗಾಗಿ ಯಾರೆಲ್ಲ ಉಪವಾಸ ಇದ್ದು ಪೂಜೆ ಮಾಡುವಂಥ ಭಕ್ತರ ಪ್ರತಿಯೊಂದು ಇಚ್ಛೆಗಳನ್ನು ನೀವು ಪೂರೈಸಬೇಕು ಅಂತ ಕೇಳ್ಕೊಳ್ತಾರೆ. ಅಂದಿನಿಂದ ಅವನ ಹೆಸರನ್ನ ಅಂಗಾರಕ ಅಂತ ಕರೆಯಲಾಗತ್ತೆ. ಅಲ್ಲದೆ ಈ ದಿನವನ್ನ ಅಂಗಾರಕ ಅಥವಾ ಅಂಗಾರ್ಕಿ ಚತುರ್ಥಿ ಅಂತ ಹೇಳಿ ಆಚರಣೆ ಮಾಡಲಾಗ್ತಾ ಇದೆ. ಈಗ ನಿಮಗೆ ಗೊತ್ತಾಯ್ತು ಅನ್ಕೊಂಡಿದ್ದೀನಿ, ಮಂಗಳ ಅಂದರೆ ಭೂಮಿ ತತ್ವ ಇರುವಂಥವ್ರು. ಯಾಕೆಂದರೆ ಭೂಮಿ ತಾಯಿನೇ ಅವರನ್ನ 7 ವರ್ಷಗಳ ಕಾಲ ಆರೈಕೆ ಮಾಡಿ ಅವರನ್ನ ಸಾಕಿ ಸಲುಹಿ ಆನಂತರ ಅವರ ತಂದೆಯ ಬಳಿಗೆ ಕಳಿಸ್ಕೊಡ್ತಾರೆ. ಹಾಗಾಗಿನೇ ಯಾರೆಲ್ಲ ಭೂಮಿಗೆ ಸಂಬಂಧಪಟ್ಟಂತೆ ಏನೇ ತೊಂದರೆ ತಾಪತ್ರಯಗಳಿರಲಿ ಅಥವಾ ಏನಾದರೂ ನೀವು ಹೊಸದಾಗಿ ತಗೋಬೇಕು ಅಂತ ಇದ್ರೆ, ನೀವು ಅಂಗಾರಕನನ್ನ ಪ್ರಾರ್ಥನೆ ಮಾಡಬೇಕು, ಅಂದರೆ ಮಂಗಳ ಗ್ರಹವನ್ನು ಪ್ರಾರ್ಥನೆ ಮಾಡಬೇಕು. ಹಾಗಾಗಿ ಈ ಒಂದು ಸಂಕಷ್ಟಹರ ಚತುರ್ಥಿ ಪ್ರತಿಯೊಬ್ಬರಿಗೂ ಕೂಡ ತುಂಬಾನೇ ವಿಶೇಷ. ಮಂಗಳನ ಮಂತ್ರನೂ ಒಂದಿದೆ, ನವಗ್ರಹ ಸ್ತೋತ್ರದಲ್ಲಿರುತ್ತೆ. ಆ ಒಂದು ಮಂತ್ರ ನಿಮಗೆ ಹೇಳ್ತೀನಿ ಕೇಳಿ. ನಾವಿದನ್ನು ಸುಬ್ರಹ್ಮಣ್ಯ ಸ್ವಾಮಿ ದರ್ಶನಕ್ಕೆ ಹೋದಾಗಲೂ ಕೂಡ ಹೇಳ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ ಹತ್ರನೂ ಕೂಡ ಈ ಮಂತ್ರನ ಹೇಳ್ಬೋದು. ಯಾಕಂದರೆ ಸುಬ್ರಹ್ಮಣ್ಯೇಶ್ವರನನ್ನು ಕೂಡ ಭೂಮಿ ಕಾರಕ ಅಂತ ಹೇಳ್ತಾರೆ, ಭೂಮಿಗೆ ಒಡೆಯ ಅಂತ. ಹಾಗಾಗಿ ಭೂಮಿ ಏನಾದರೂ ಒಲಿಬೇಕು, ನಾವು ತಗೋಬೇಕು, ಜಾಗ ತಗೋಬೇಕು, ಸೈಟು ಮನೆ ಅಂತ ಇದ್ದರೆ ನಾವು ಒಂದು ಸುಬ್ರಹ್ಮಣ್ಯೇಶ್ವರನ್ನು ಪ್ರಾರ್ಥನೆ ಮಾಡಬೇಕು, ಗಣೇಶನ್ನು ಪ್ರಾರ್ಥನೆ ಮಾಡಬೇಕು, ಅದರ ಜೊತೆಗೆ ಈ ರೀತಿ ಮಂಗಳನನ್ನು ಕೂಡ ಪ್ರಾರ್ಥನೆ ಮಾಡಬೇಕು. ಆ ಮಂತ್ರ ಯಾವ ರೀತಿ ಇರುತ್ತೆ ಅಂದರೆ, ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ಮಂಗಳಂ ಪ್ರಣಮಾಮ್ಯಹಂ. ಈ ಮಂತ್ರನ ಹೇಳ್ಕೋಬೇಕು. ವಿಚಾರ ಶುರು ಮಾಡಿದ್ರೆ ಹೀಗೆ ಅಲ್ವಾ, ನಾವು ಎಲ್ಲೋಗೋ ಶುರು ಮಾಡಿರ್ತೀವಿ, ಅದು ಇನ್ನೆಲ್ಲೋ ಹೋಗ್ತಾ ಇರುತ್ತೆ. ಬನ್ನಿ ಈಗ ಅಂಗಾರಕ ಸಂಕಷ್ಟಹರ ಚತುರ್ಥಿ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಈ ದಿನ ಬೆಳಗ್ಗೆ ಬೇಗ ಎದ್ದೇಳಬೇಕು. ಬೆಳಗ್ಗೆ 7:50ರಿಂದ ಚತುರ್ಥಿ ತಿಥಿ ಪ್ರಾರಂಭ ಆಗತ್ತೆ. ಆದರೆ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೋಬೇಕು. ಧನುರ್ಮಾಸ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ನೀವು ಸ್ನಾನ ಮಾಡಿ. ಅಲ್ಲದೆ ತುಂಬ ಜನ ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಮಾಘ ಸ್ನಾನ ಲೆಕ್ಕ ತಗೊಳ್ತಾರೆ. ಅಂದರೆ ಕೆಲವು ಕಡೆ, ಇನ್ನು ಕೆಲವು ಕಡೆ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಲೆಕ್ಕ ತಗೊಳ್ತಾರೆ. ಹಾಗಾಗಿ ಈಗ ನೀವು ಮಾಘ ಸ್ನಾನ ಮಾಡಿದಂಥ ಫಲ ಕೂಡ ನಿಮಗೆ ಸಿಗುತ್ತೆ. ಮುಂದಿನ ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ಕೂಡ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ತೀನಿ. ಒಂದು ದಿನ ಮೊದಲೇ ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಮಂಗಳವಾರ ಆಗಿರೋದ್ರಿಂದ ದಯವಿಟ್ಟು ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಪೂಜಾ ರೂಮ್ ಕ್ಲೀನ್ ಮಾಡಬೇಡಿ. ಅಥವಾ ನಿಮಗೆ ಹಿಂದಿನ ದಿನ ರೆಡಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ದಯವಿಟ್ಟು ತೆಗಿಯೋಕ್ಕೆ ಹೋಗಬೇಡಿ. ಅದರಲ್ಲೂ ಬೇರೆ ದಿನ ಬೇಕಾದರೆ ಮಾಡಿದ್ರೂ ಪರವಾಗಿಲ್ಲ, ಅಮಾವಾಸ್ಯೆ ದಿನ ಮಾತ್ರ ಪೂಜಾ ರೂಮ್ ಕ್ಲೀನ್ ಮಾಡಲೇಬಾರ್ದು. ಹಾಗಾಗಿ ಮಂಗಳವಾರ ಸಂಕಷ್ಟಹರ ಚತುರ್ಥಿ ಇದೆ, ಆದಷ್ಟು ಒಂದು ದಿನ ಮೊದಲೇ ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಮಂಗಳವಾರ ಬೆಳಗ್ಗೆ ಸ್ನಾನ ಎಲ್ಲ ಆದಮೇಲೆ ಆ ಕ್ಷಣದಿಂದನೇ ಉಪವಾಸ ವ್ರತವನ್ನು ನೀವು ಪ್ರಾರಂಭ ಮಾಡಬೇಕು. ಅಂದರೆ ಸೂರ್ಯೋದಯ ಸಮಯದಿಂದನೇ ಉಪವಾಸ ವ್ರತವನ್ನು ಶುರು ಮಾಡಬೇಕು. ಯಥಾಶಕ್ತಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಗಣೇಶನ ಪೂಜೆಗೆ ಎಕ್ಕದ ಹೂವು, ಅಂದರೆ ಬಿಳಿ ಎಕ್ಕದ ಹೂವು, ಕೆಂಪು ಹೂಗಳು, ಗರಿಕೆ ಇದಂತೂ ಬೇಕೇ ಬೇಕು. ಹಾಗೆ ತುಪ್ಪದ ದೀಪಗಳು, ಅಕ್ಷತೆ ಮತ್ತು ಅಭಿಷೇಕ ಮಾಡೋದಕ್ಕೆ ಪದಾರ್ಥಗಳು, ಪಂಚಾಮೃತ ಅಭಿಷೇಕಕ್ಕೆ 5 ರೀತಿಯ ಪದಾರ್ಥಗಳು, ಹೂಗಳು, ಎಲೆ, ಅಡಿಕೆ, ಬಾಳೆಹಣ್ಣು, ಈ ರೀತಿ ಎಲ್ಲನೂ ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ಇನ್ನು ನೈವೇದ್ಯಕ್ಕೆ ಮೋದಕ, ಕಡಲೆಕಾಳು ಉಸ್ಲಿ, ಸಿಹಿ ಅವಲಕ್ಕಿ ಅಥವಾ ಎಲ್ಲ ಹಣ್ಣುಗಳನ್ನು ಸೇರಿಸಿ ನೀವು ರಸಾಯನ ಮಾಡಿಡ್ಬೋದು. ಈ ರೀತಿ ಯಾವುದು ಬೇಕಾದರೂ ನೈವೇದ್ಯನ ಮಾಡಬಹುದು. ಒಬ್ಬರು ಕೇಳಿದರು, ಕಡಲೆಕಾಳನ್ನು ಬೇಯಿಸಿಡಬೇಕಾ ಅಥವಾ ನೆನೆಸಿಡಬೇಕಾ ಅಂತ.
ಬೇಯಿಸಿ ಹುಸ್ಲಿ ಮಾಡಿಟ್ರೆ ಆಮೇಲೆ ಮನೆಯವರೆಲ್ಲರೂ ಅದನ್ನ ಪ್ರಸಾದವಾಗಿ ತಿನ್ಬೋದು ಅಲ್ವಾ? ಗಣೇಶ ಭೋಜನ ಪ್ರಿಯ. ಹಾಗಾಗಿ ನೀವು ಪ್ರೀತಿಯಿಂದ ಏನೇ ಮಾಡಿ ನೈವೇದ್ಯ ಇಟ್ಟರು ಕೂಡ ಅವರು ಸ್ವೀಕರಿಸ್ತಾರೆ. ಹಾಗಾಗಿ ಶುದ್ಧವಾಗಿ ಪ್ರೀತಿಯಿಂದ ನೀವು ನೈವೇದ್ಯನ ಮಾಡಬಹುದು. ಬೆಳಗ್ಗೆ ಅಭಿಷೇಕ ಎಲ್ಲ ಮಾಡಿ ನೀವು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟು ಸಂಜೆ ನೀವು ಪೂಜೆ ಮಾಡ್ಕೋಬಹುದು, ಅಥವಾ ಸಂಜೆನೂ ಕೂಡ ಅಭಿಷೇಕ ಮಾಡಿ ಪೂಜೆ ಮಾಡಬಹುದು. ದೇವಸ್ಥಾನಗಳಲ್ಲೆಲ್ಲ ಸಂಜೆನೇ ಅಭಿಷೇಕ ಮಾಡಿ ಪೂಜೆ ಮಾಡ್ತಾರೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗಬೇಕು, ಪೂಜೆ ಕೊಟ್ಟಿದ್ದೀವಿ ಅನ್ನೋರು ಬೆಳಗ್ಗೆನೇ ಅಭಿಷೇಕ ಮಾಡಿ ಪೂಜೆ ಮಾಡಬಹುದು, ತುಂಬ ಒಳ್ಳೆಯದು. ಅಲ್ಲದೆ ಬೆಳಗ್ಗೆ ಅಭಿಷೇಕ ಎಲ್ಲ ಮಾಡಿ ಪೂಜೆ ಮಾಡಿದ್ದೀವಿ, ಸಂಜೆನೂ ಮಾಡಬೇಕಾ ಅಂದರೆ ಖಂಡಿತವಾಗ್ಲೂ ಈ ದಿನ ಬೆಳಗ್ಗೆ ಸಂಜೆ ಎರಡೂ ಹೊತ್ತು ಕೂಡ ಪೂಜೆ ಮಾಡಬೇಕು. ಬೆಳಗ್ಗೆ ನೀವು ಅಭಿಷೇಕ ಎಲ್ಲ ಮಾಡಿ ಪೂಜೆ ಮಾಡಿರ್ತೀರ, ಸಂಜೆಗೆ ಮತ್ತೆ ಇನ್ನೊಂದ್ಸಲ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೇವರ ದೀಪ ಹಚ್ಚಿ ಗಣಪತಿ ಮುಂದೆ ಕೂತ್ಕೊಂಡು ಯಾವುದಾದ್ರೂ ಒಂದೆರಡು ಮಂತ್ರಗಳನ್ನು ಹೇಳ್ಕೊಂಡು, ಮತ್ತೆ ಸಂಜೆ ಕೂಡ ಅಷ್ಟೇ, ಬೆಳಗ್ಗೆ ನೈವೇದ್ಯ ಇಟ್ಟು ಪೂಜೆ ಮಾಡಿರ್ತೀರ, ಸಂಜೆಗೂ ಕೂಡ ಅಷ್ಟೇ ಏನಾದರೂ ಬೇರೆ ನೈವೇದ್ಯ ಮಾಡಿಡಬೇಕು. ಇಲ್ಲಾಂದರೆ ಹಾಲು ಹಣ್ಣು ಅದನ್ನಾದರೂ ಇಡ್ಬೋದು, ಡ್ರೈ ಫ್ರೂಟ್ಸು ಈ ರೀತಿ. ಒಟ್ಟಿನಲ್ಲಿ ನೀವು ಬೆಳಗ್ಗೆ ಸಂಜೆ ಈ ದಿನ ಗಣೇಶನಿಗೆ ನೈವೇದ್ಯ ಮಾಡಬೇಕು. ಅಥವಾ ನೀವು ಸಂಜೆ ಒಂದೇ ಟೈಮ್ ಪೂಜೆ ಮಾಡ್ತೀರಾ ಅಂತ ಅಂದರೆ ಒಂದೇ ಹೊತ್ತು ನೈವೇದ್ಯ ಇಟ್ಟರೆ ಸಾಕು. ಎರಡು ಹೊತ್ತು ಪೂಜೆ ಮಾಡುವಂಥವ್ರು ಎರಡು ಹೊತ್ತು ಕೂಡ ನೈವೇದ್ಯ ಇಡಬೇಕು. ಸ್ನೇಹಿತರೆ, ಈ ರೀತಿ ಪೂಜೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ಒಂದು ದಿನ ಮೊದಲೇ ಪೂಜಾ ರೂಮ್ ಕ್ಲೀನ್ ಮಾಡ್ಕೊಳ್ಳಿ. ಪೂಜೆಗೆ ಬೇಕಾಗಿರುವಂಥ ವಸ್ತುಗಳನ್ನೆಲ್ಲ ತಂದು ರೆಡಿ ಮಾಡಿ ಇಟ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮಂತ್ರ ಸಹಿತ ಪೂಜೆ ಮಾಡುವಂಥ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?